ರಾಮಾನಂದುಡ ಹನುಮಂತೆ
ಏನದಾನ
ಏ ಮನದುಡ ಹನುಮಂತಯ್ಯ
ರಾಮನಂದುಡಾನಮಂತಯ್ಯ ಏ ಮನದುಡಾನಮಂತಯ್ಯ
ರಾಮನಂದನ ಹನುಮಂತಯ್ಯ ಏ ಮನದ ಹನುಮಂತಯ್ಯ
ರಾಮನಂದುಡಾನಮಂತಯ್ಯ ಏ ಮನದುಡಾನಮಂತಯ್ಯ
ಗುರುಬಲ ಚಕ್ರಬಲ ಶನಿಬಲಮ್ಮ ಶ್ರೀ ಸಲವಾಸ
ವಾಸ ಗಿರಿಮಲ್ಲೇಶ
ಶ್ರೀ ಸಲವಾಸ ಗಿರಿಮಲ್ಲೇಶ ರಾಮ ಕೊಂಡದ ಹನುಮಂತಯ್ಯ ಏ ಮನಂದದ ರಾಮ
ಗುರುಬಲ ಶುಕ್ರಬಲ ಶನಿಬಲಮ್ಮ
ಏ ಮಗೊಂಡೋಡಮಂತಯ್ಯ
ಆ ಶ್ರೀಶೈಲ ಬಿಟ್ಟು ಬಂದವರೇ ನಾವು ರಾಮನ ಸೇವಾ ಮಾಡವರ.
ಬಿಟ್ಟು ಬಿತ್ತಲಬೇಕು ರಾಮನ ಸೇವಾ ಮಾಡಲೇಬೇಕು.
ರಾಮ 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 ರಾಮನ ಭಕ್ತ ನಾದವರ.
ರಾಮ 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 ರಾಮನ ಭಕ್ತ ಮಾಧವ.
ರಾಮನೊಂದಡೆ ಹನುಮಂತಯ್ಯ ಬಲಭೀಮಯ್ಯ ಮುಂದ ಬರುವುದು ಭವಿಷ್ಯದ ಕಾಲ. ರಾಮ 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 ರಾಮ.
ಮರ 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 ಮರ. ಯಾವ್ರಪ್ಪ ನಿಂದು?
ಏನಮ್ಮ?
ಯಾವ್ರಪ್ಪ?
ನನ್ನೂರಮ್ಮ.
ಹ್ಞೂನಪ್ಪ.
ನನ್ನೂರಮ್ಮ ಶ್ರೀಶೈಲ ಬಲ್ಲೆ ಕರ್ನೂಲಮ್ಮ.
ಏ ತಂಗಿ ಬಾಯ್ಲಿ.
ಯಾಕ ಏನಾತ?
ಏ ಇವ ಸಿರ್ಸೈಲ್ದ ಬಂದಂತ ಅಲ್ಲಿ ಅದ ಅಲ್ಲಿ ಹಾ ಮಲ್ಲ ಸಿರ್ಸೈಲ್ ಕುಡ್ದಂದ್ ಬಂದಂತ.
ಅಲ್ಲಿ ಗುಡ್ದಂದ? ಏ ಬಾ ದೂರಿನ ಬಂದಾನ.
ಈ ಕಡೆ ಬಂದಿದೆಪ್ಪ.
ನೋಡಮ್ಮ ಹೊಟ್ಟಿ ಪಾಡಿಗಾಗಿ ಊರು ಊರ ಪ್ರಶ್ನೆ ಹೇಳ್ಕೊಂತ ಭವಿಷ್ಯ ಹೇಳ್ಕೊಂತ ಬರ್ತೀವಮ್ಮ.
ಹಾ ಪ್ರಶ್ನೆ ಐತಿಪ್ಪ?
ಹೌದಮ್ಮ.
ನಮ್ಮ ತಂಗಿದಿಟ್ಟು ಹೇಳಪ್ಪ.
ಹಾಗೆ ಹೇಳುದಿಲ್ಲಮ್ಮ.
ಹಾ
ಕಾಂಚನಮ ಕಾರ್ಯ ಸುತ್ತ ಗುಂಡ ಪಾವಲಿಟ್ರ ಗಂಡ ಮಾತು ಹೇಳ್ತೀನಮ್ಮ.
ಗಂಡ ಮಾತು ಹೇಳ್ತಿ?
ಹೌದಮ್ಮ.
ಕಂಚ ನಮ್ಮ ಕಾರ್ಯ ಸುದ್ದಿ ಮಾಡ್ತೇನಂಗಾಯ್ತು.
ಐದು ಗುಂಡ ಪಾವಲಿಟ್ರ ರಾಮ ಗುರುರಂತ ಮಾಡಿ ಪ್ರಶ್ನೆಗಳ ಉತ್ತರ ಹೇಳ್ತಾನಮ್ಮ.
ಕೇಳು ನಿನ್ನ ಬಾಯಾಗ ಮಣ್ಣು ಕೇಳು ಅಲ್ಲೇ ಚಂದ ಚ- ಇದು ಒಂದು ಗುಂಡು ಪೌಲಿ ಹಾಕತ್ತ.
ಯಾಕ ಚಂದ ಬಾಳ ಹೇಳ ಹಾ
ರಾಮ್ ಬುರ್ರ ತಲೆ ಹಾರಿ ಹೋತಂತ ನೀ ಹೋಗತ್ ಈ ಕಡೆ ಹಾರಿಸ್ಕೊತ.
ಏ ತಮ್ಮ ಇದು ನಮಗ ಅರ್ಥ ಆಗಿಲ್ಲ.
ಹಾ ಹಾ
ಹಾಗಲ್ಲಮ್ಮ, ಕೈಗಳ ರೇಖ ನೋಡಿ ಗುಣಾಕಾರ ಮಾಡಿ ಲೆಕ್ಕಾಚಾರ ಮಾಡಿ ಹೇಳ್ತೇನಮ್ಮ.
ಏ ಏ, ಹಂಗ ಹೇಳಿಲ್ಲ ಅವ.
ಹಾ ಹಾ
ಮುತ್ತನ ಮುಂದೆ ಮಾಡಿ ಐದು ಗುಂಡ ಪಾಲಿ ಹೋಗದ ನಿಮ್ ಇದ್ದಂತ ಸಿದ್ಧ ಮಾಡಿ ಹೇಳ್ತಾನ ತಂದವ ಇಸ್ವಾಕಿನ
ಐ ಗುಂಡ ಪೌಲಕ್ಕೆಪ್ಪ ಇಟ್ಟು ರೊಕ್ಕ ಕೊಡ್ತೀನಿ ಇಟ್ಟು.
ಹಾ ಆಕಿದ ಬಾಳ ದೊಡ್ಡದೈತಿ ಕೇಳಿ
ಹಾ ನಾವ್ಯಾರ ರಾದ್ರ ಹೆಂಡ್ರಿದ್ದೇವೆ ನಮ್ಗ್ಯಾರ ಕಮ್ಮದ ಅಯ್ಯಪ್ಪ ಹಾ ಹಾ
ಹೌದಲ್ಲಮ್ಮ ನೋಡಮ್ಮ ಬಹುಶಃ ಹೇಳ್ತೀನಮ್ಮ ಕೈಗಳು ತೋರ್ಸಮ್ಮ ಹೌದಮ್ಮ
ಕೈ ತೋರ್ಸಕು ಬ್ಯಾಡ್ಯವ್ವ
ನಾವ್ ರಾಜರಂದ್ರ ಕೊಡಂಗಿಲ್ಲ ಹಂಗ್ ಕೈ.
ಹಂಗ ಈಗ ಇನ್- ಈಗ ಮೊದಲಿನ ಹಿಂದಕ್ಕಿನ ಹಿರಿಯರು ಯಾರು ಹೇಳ್ಯಾರ ಗೊತ್ತದ ಎಲ್ಲಾ ತೋರ್ಸ್ರ ಕರೆ ಕೈ ಒಂದ್ ತೋರ್ಸ್ಬೇಡ ಅಂತ ಹೇಳ್ಯಾರಿ ಅವ.
ಏನ್ ಹೇಳ್ಯಾರವ? ಹೌದಾ?
ಹಾ.
ಎಲ್ಲ ಏನ್ ತೋರ್ಸದ?
ಮತ್ತ ಈ ಕೈ ತೋರ್ಸ್ಬಾರ್ದ ಹೇಳ್ಯಾರ, ಕೈ ಹೊಟ್ಟೆ ತೋರ್ಸಿಗಿರ್ಸಿ.
ಕೈ ತೋರಿಸ್ಬೇಡ ಅಂದಾರ ಆ, ಹೇಳವ.
ಅವು ಯಾಕ ಇಲ್ಲಿ ಕೇಳಿಲಿ. ತೋರ್ಸ್ಬೇಡ ಅಂದ್ರೆ ಬಿಡ್ತಿ, ಕೈ ತೋರ್ಸ್ಲಿಲ್ಲ ಅಂದ್ರೆ ನಾವು ಹೇಳಂಗಿಲ್ಲ. ಮಕ್ಳು ಬೇಕಲ್ಲ ಮಕ್ಳು ಅದ್ರ ಮಾಡ್ಬೇಕಾಗ್ಯದ
ನೋಡಮ್ಮ ಹಾಗಿದ್ರೆ ಮತ್ತೆ ಮುಂದಿನ ಊರಿಗೆ ಹೋಗ್ತೇನಮ್ಮ.
ಹೌದು
ಏ ಇಲ್ಲಪ್ಪ ಇಲ್ಲಪ್ಪ ರೊಕ್ಕ ಕೊಡ್ತೀವಪ್ಪ, ರೊಕ್ಕ ಕೊಡ್ತೀವಿ
ಏಯಪ್ಪ ಗಪ್ಪ
ಗುರುಬಲ ಶುಕ್ರಬಲ.
ಹಾ ಹಾ ನಿಂದ್ರಪ್ಪ ಕೊಡ್ತೇವೆ ಕೊಡ್ತೇವೆ ಸರಿ ಬಂದು
ಎದ್ರ ತೆಗಿಲತ್ತೆ?
ಏ, ನಿನ್ನ ಬಾಯಾಗ ಮಣ್ಣು ರೊಕ್ಕ ಇಡು ಪಾಕೆಟ್ದಾರ ಇವ್ರ ಜಾಗ ಗೊತ್ತದ ನಿನಗ?
ನನ್ಗೆ ಗೊತ್ತಿಲ್ಲ, ಅದಕ್ಕೆ ಕೇಳಿ.
ಮತ್ತ ಇಲ್ಲೇ ಇಡ್ತಾರ.
ಅಲ್ಲಿ ಇರ್ತಾರನ?
ಹೌದು ದಮ್ಮ ತೋರಿಸ್ತೀನಿ
ಆ ತೋರ್ಸು. ಹೊರಗತ್ತ ಯವ್ವ, ಏ ಅವ್ನ ಮ್ಯಾಗ ಹೋಗ್ಬೇಡ ನೀನ. ಏನತ್ತವ?
ತಂದಿನ ಬರೊಕ್ಕ
ಏರ್ ತಂದೆ ನೀನು? ಮಾಮ ಕೀಲಿ ಕೊಟ್ಟಿದ್ದ ನಿನ್ ಕೈಯ?
ಐ ಸಿಸಿರ್ ಕಿಲಿ ನನ್ನ ಕೈಯಾಗ ಅದ ಹೋತ ತಿರ್ಕೋತು.
ಹೌದ ಹ್ಮ್ ಯಾಕಡೆ ಹೋತು
ಹಿಡಿಯಪ್ಪ
ಅಮ್ಮ ಗುರುಬಲ ಶುರ್ ಶುಕ್ರಬಲ ಶನಿಬಲಮ್ಮ ಎಲ್ಲ ಸುತ್ತ ಆಗ್ತದಮ್ಮ.
ಹಾ. ಹ್ಞೂನಪ್ಪ.
ಕೈಗಳು ತೋರ್ಸಮ್ಮ.
ತೋರ್ಸು, ಕೈ ತೋರ್ಸು ನೀನು
ಗಪ್ಪ. ಕೈ ನನ್ನ ಕೈ ಕುಡ್ದೇನೈತಿ ನಿನ್ ಕೈ ಕೂಡ?
ಹಾ ನಾನು ಕೈ ಏನ್ ಮಾಡ್ತೀನಿ? ಮುಸುರಿ ತಿಕ್ಕೆಲ್ಲ ಅಳಕೆ ಇವು ನಿಂತು ಕುಡಿಸ್ತಾರ ಹ್ಞೂ, ನಾ ಎಲ್ಲ ಮುಸುರಿ ತಿಕ್ಕಿ ತಿಕ್ಕಿ ನೋಡಿ ಹಂಗಾಗ್ಯಾವ, ಗೆರೆಯಲ್ಲಿ ಮುಚ್ಚವು.
ನಮ್ಮ ಕೈ ಏನಾಗೈತಿ? ಯಾಕ ಇವ್ ಕೈಯಾಗ ಎಡಗೈ ಕುಡ್ಲ ಬಲಗೈ ಕುಡ್ಲ?
ಇದು ಅಡಕಿಲ್ಲ ಕೊಡು ತುಸು.
ಹೌದಾ?
ಹ್ಞೂ
ಹಿಡಿ ಹಂಗಂದ್ರ
ತೋರಿಯಪ್ಪ. ಏ, ಕೈ ಕೂಡ ನಿನ್ನ ಬಾಯಾಗ ಮಣ್ಣು.
ಯಾಕ?
ಹಾ
ಚಂದ ಬಾಳ ಅದಾನಿಲ್ಲ?
ಹ್ಞೂ ಹೋಗ್ಬೇಕತ್ತೆ ನೋಡ್ಬೇಕೆ ಅವ್ನು ಕೂಡ ಚಂದ ಹ್ಞೂ
ಏಯ್ ಇಲ್ಲ, ಚಂದ ಅದಾನ
ಗುರುಬಲ ಶುಕ್ರಬಲ ಶನಿಬಲಮ್ಮ.
ಹಾಯ್ ತೋರ್ಸ ತೋರ್ಸ.
ಹಿಚ್ಚಕ್ ಬೇಡ ಹಂಗ.
ಏ ಹ್ಞೂನಪ್ಪ
ನೋಡಮ್ಮ ಗುರುಬಲ ಆದ ಶುಕ್ರಬಲ ಆದ ಶನಿಬಲ ಆದಮ್ಮ.
ಮೆತ್ತಗದಾವ. ಹಾ ಹಾ
ಹ್ಞೂನಪ್ಪ ಹ್ಞೂ
ಒಟ್ಟಿನ ಬದಲಾಗಿ ನಿಮ್ಮ ರಾತ್ರಿಗೆ ಐದು ಮಂದಿ ಹೆಂಡ್ರಮ್ಮ.
ಹ್ಞೂ ಆಯ್ತಾ ಯಪ್ಪ ಎಷ್ಟು ಖರೆ ಆಯ್ತು ನನ್ನ
ಅದಕ್ಕ ಹತ್ತೈತಿ ಬಾಯ್ ಏಯ್ ತಿಂದಿ ಅವನ್ ಎಲ್ಲಾರ?
ಚಲೋ ಹೇಳ್ದ ನಮ್ಗೆ ಅದಕ್ಕೆ ನನಗೆ ಇದು ಔಟ್ ಆಯ್ತು
ಹಂಗೆ ಕಿಸ್ ಕುಡಿಬೇಕತ್ತೇನ
ನೋಡಮ್ಮ ನೋಡಮ್ಮ, ಖರೆ ಇದ್ರ ಖರೆ ಅಂತ ಹೇಳಮ್ಮ, ಸುಳ್ಳು ಇದ್ರ ಸುಳ್ಳು ಅಂತ ಹೇಳಮ್ಮ.
ಹ್ಞೂನಪ್ಪ ಹ್ಞೂನಪ್ಪ. ಖರಿ ಅದಪ್ಪ ಈ ಮಾತು ಖರಿ ಅದ ಹ್ಞೂ
ಖರೆ ಐತಲ್ಲಮ್ಮ ಒಟ್ಟಿನ ಬದಲಾಗಿ ನಿಮ್ಮ ರಾತ್ರಿಗೆ ಐದು ಮಂದಿ ಹೆಂಡ್ರಮ್ಮ.
ಹ್ಞೂನಪ್ಪ.
ಐದು ಮಂದಿ ಹೆಂಡ್ರಲ್ಲಿ ಒಬ್ಬರಿಗೆ ಮಕ್ಕಳಾಗ್ಯದಮ್ಮ.
ಆಗಿಲ್ಲಪ್ಪ ಅದಕ್ಕೆ
ಇನ್ನು ನಾಲ್ಕು ಮಂದಿಗೆ ಮಕ್ಕಳಾಗಿಲ್ಲಮ್ಮ.
ಹ್ಞೂನಪ್ಪ.
ಆ ಕೂತಿನ ಸಲುವಾಗಿ ಹೊಟ್ಟೆ ಕರಿಗಂಟು ಹಾಕಿ ಕೂತೈತಮ್ಮ.
ಹ್ಞೂ ಯಪ್ಪ ಅದಕ್ಕೆ ಬಂದೀವಿ ನೋಡಿಲ್ಲಿ ಹ್ಞೂ ಹ್ಞೂ
ಅದಕ್ಕ ಹಿಡ್ದ ಮ್ಯಾಗ ದನ ದವಾಖಾನೆ ಹೋಯ್ಕೆ ನಿನಗೆ ಆಪರೇಷನ್ ಮಾಡ
ಇದ್ಯಾನ್ ಕಲಾಪ ತಂದಿದ್ದಕ್ಕ? ಸುಮ್ಮ ನಿಂದಿರ್ತಾವ ಹಾ?
ಏನಾಯ್ತಮ್ಮ ನೋಡಮ್ಮ.
ಹ್ಞೂನಪ್ಪ.
ಒಟ್ಟಿನ ಬದಲಾಗಿ ನಿಮ್ಮ ರಾತ್ರಿಗೆ ಐದು ಮಂದಿ ಹೆಂಡ್ರಮ್ಮ.
ಹ್ಞೂನಪ್ಪ.
ಐದು ಮಂದಿ ಹೆಂಡ್ರಲ್ಲಿ ಒಬ್ಬರಿಗೆ ಮಕ್ಕಳಾಗ್ಯದಮ್ಮ.
ಹ್ಞೂ, ಒಬ್ಬಾಕಿ ಆಗ್ಯದಪ್ಪ ನಾವು ನಾಲ್ಕು ಮಂದಿ ಅಂತವ್ರಿಗೆ ಕೂತಿದ್ದೆವು.
ಒಬ್ಬಾಕಿ ಆಗೈತೆ
ಆ ಕೂಸಿನ ಸಲುವಾಗಿ ಮನ್ಯಾಗ ಜಗಳ ನಡೆದೈತಮ್ಮ.
ಹ್ಞೂ ಯಪ್ಪ, ಅದಕ್ಕೆ ಬಂದಿ ನೀನು ಹುಡುಕೋತಿಲ್ಲಿಗೆ.
ನೋಡಮ್ಮ ಆ ಕೂಸು ನಿಮಗೆ ವಶ ಆಗಬೇಕಾದ್ರೆ ನನ್ನ ಹತ್ತಿರ ಒಂದು ಬೇರೆ ಐತಮ್ಮ.
ಹ್ಞೂ
ಹಾ ಹಾ.
ಕೊಟ್ಟು ಬಿಡು ಯಪ್ಪ ನನ್ನ ಮಗ
ಹಾಗ ಕೊಡೋದಿಲ್ಲಮ್ಮ ಆ ಬೇರು ಸಾಮಾನ್ಯವಾದ ಬೇರಲ್ಲ.
ಮತ್ತೆ?
ಹ್ಞೂನಪ್ಪ.
ರಂಗ ಭಸ್ಮ, ಪಿಂಗ ಭಸ್ಮ, ಕಲ್ಯಾಣ ಭಸ್ಮ, ಮೂರು ಭಸ್ಮಗಳನ್ನ ಸೇರಿಸಿ ಒಂದು ಗಂಡ ಬೇರೆ ತಯಾರು ಮಾಡಿ ನಮ್ಮ.
ಹಾ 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 ಹಾ. ಹ್ಞೂನಪ್ಪ, ಹ್ಞೂ.
ಹಾಗಾದ್ರೆ ಕೊಟ್ಟು ಬಿಡತ್ತಮ್ಮ
ಅದೊಂದು ಬೇರೆ ಕೊಟ್ಟು ಬಿಡಿಯಪ್ಪ.
ಆ ಬೇರಿನ ಕಿಮ್ಮತ್ತು ಒಂದು ಐವತ್ತು ಸಾವಿರ ರೂಪಾಯಿ ಆಗ್ತದೆ.
ಐವತ್ತಾರು ಲಾಖ ರೂಪಾಯಿ ಹೋಗ್ಲಿ ಹಾ.
ಐವತ್ತಕ್ಕೋ ಒಂದು ಲಾಖ ರೂಪಾಯಿ ಹೋಲಿ. ದುನಿಯಾನೇ ಅದ ನಮ್ಮ ರಾಜ ಗಳಿಸಿಟ್ಟಾನ.
ನಾವು ಅಂದ್ರೆ ಏನ್ ತಿಳ್ಕೊಂಡಿದೀನಿ?
ನೋಡೋದು ಊರು ಮುಂದಿನ ಟೆಂಪು ಜೀಪ ಅವೆಲ್ಲ ಹೋಲಿ ಇದೆಲ್ಲ ಛತ್ ಹೋಲಿ, ಎಲ್ಲ ಹೋದ್ರು ನಡೀತದ ನಮಗ.
ಎಲ್ಲ ಇಟ್ಟೇವ ಇವ. ಹ್ಞೂ ಮುಂದೆ ಕಳಗಂಟಿ ಬರ್ತಾಳಕ್ಕೆ
ಒಟ್ಟು ಬೇರೆ ಬೇಕಮ್ಮ.
ಆ? ಹ್ಞೂ ಒಟ್ಟು ಬೇರೆ ಕೊಡೋದಕ್ಕೆ ಒಯ್.
ಬೇರೆ ಬೇಕು ನೋಡಮ್ಮ ಆ ಬೇರು ಹಾಕೋ ಪದ್ಧತಿ ನೋಡಮ್ಮ.
ಹಾ ಹಾ, ಹೆಂಗಪ್ಪ?
ನೋಡಮ್ಮ.
ಹಾ, ಹೇಳಪ್ಪ.
ಆ ಬೇರಿಗೆ ಒಯ್ದು ಒಂದು ಕರಿಕಲ್ಲಿನ ಮೇಲೆ ತಿಕ್ಕಿ,
ಒಂದು ಕರಿಕಲ್ ಮ್ಯಾಗ ಒಯ್ದು ತಿಕ್ಕಬೇಕಪ್ಪ
ಟೀಕೆ
ಒಂದು ಕಪ್ಪು ಛಾದಲ್ಲಾಗ್ಲಿ,
ಹಾ
ಹಾ ಹಾ
ಒಂದು ಕಪ್ಪು ಹಾಲಿನಲ್ಲಾಗಲಿ ಒಂದು ಕಪ್ಪು ನೀರಿನಲ್ಲಾಗಲಿ ಹಾಕಿ ಭೋಗಾವತಿ ಕುಡಿಸ್ಬಿಡ್ರಮ್ಮ.
ಹ್ಞೂನಪ್ಪ ಹಾ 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 ಹಾ.
ಭೋಗಾವತಿ ಕೊಟಕ್ಕ ಸತ್ತು ಹೋಗ್ತಾಳ, ಆ ಕೂಸು ನಿಮಗೆ ವಶ ಆಗ್ತದ.
ಹಾ ಆಯ್ತು ಯಪ್ಪ ಆಟ್ ಮಾಡು ಕೂಸ ಕೊಡೋದು.
ಏ ಮಾಡಗಳಾಗ್ತದಪ್ಪ ಬೇರೆ ಕೊಡು
ಆಗ್ಲಮ್ಮ ಬೇರೆ ಕೊಡ್ಲಮ್ಮ.
ಹ್ಞೂನಪ್ಪ ಹ್ಞೂನಪ್ಪ
ಕೊಡಪ್ಪ.
ಹಾ ತೋ ತೋ ಬೇರೆ ತೋ ನೋಡೋದು
ಆ ಬೇರೆ ನಾವೇನ
ಏ ಇಲ್ಲ ತೋ
ಯಾಕ ಇದು ಬೇರೆ ಹಿಂಗ್ಯಾಕೆ ಸುತ್ತಾಡದೈತಿ?
ಇದ್ರ ಇದು ಪದ್ಧತಿಯಪ್ಪ.
ನೋಡಮ್ಮ ಈ ಬೇರಿಗೆ ಒಯ್ದು ಒಂದು ಕರಿಕಲ್ಲಿನ ಮೇಲೆ ತಿಕ್ಕಿ ಒಂದು ಕಪ್ಪು ಛಾದಲ್ಲಾಗಲಿ, ಒಂದು ಕಪ್ಪು ಹಾಲಿನಲ್ಲಾಗಲಿ ಹಾಕಿ ಭೋಗಾವತಿ ಕುಡಿಸ್ಬಿಡ್ಬೇಕಮ್ಮ.
ಹಾ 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 ಹಾ. ಹ್ಞೂನಪ್ಪ. ಹಾಂದಪ್ಪ
ಮತ್ತೆ ಭೋಗಾವತಿಗೆ ಬಿಟ್ಟು ನೀವು ಕುಡಿದ್ರೆ ನೀವು ಹೋಗ್ತೀರಿ.
ಏ ಇಲ್ಲ, ನಾವು ದೂರ ಇರ್ತೇವಪ್ಪ.
ಈ ಮೊದಲಿಕ್ಕಿಗೆ ಕೊಡ್ತಾನೆ ಹಿಂದಾಡ್ಸಿ ಹೋಗ.
ಇಲ್ಲ, ಒಂದ್ ಜರ ಕುಡಿದು ನೋಡಿವ ನೀನು.
ಏ ಬ್ಯಾಡಪ್ಪ ಆಕಿಗೆ ಗಪ್ ಮಾಡ್ತೇವೆ.
ಹಾ ಶುದ್ಧ ಆಗ್ತದಮ್ಮ.
ಬ್ಯಾಡಪ್ಪ.
ಆಗ್ಲಮ್ಮ, ನಾನು ಬರ್ತೇನೆ.
ಹೋಗ್ಯಪ್ಪ
ನಡೀತಮ್ಮ.
ಬರ್ಲಮ್ಮ?
ಟಾಟಾ.
ಬಾಯ್ ಬಾಯ್.
ಆಗ್ಲೇ.